ಸಮರ್ಪಕ ಯೂರಿಯಾ ಗೊಬ್ಬರ ಪೂರೈಕೆ ಮಾಡುವಂತೆ ಆಗ್ರಹಿಸಿ ರೈತರ ರಸ್ತೆ ತಡೆದು ಪ್ರತಿಭಟನೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಬೇವೂರ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ 20 ಗ್ರಾಮಗಳ ರೈತರು ಸೇರಿ ಕೊಪ್ಪಳ ಕುಷ್ಟಗಿ ಮುಖ್ಯ ರಸ್ತೆಯನ್ನ ಸುಮಾರು 2 ತಾಸು ತಡೆದು ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯನ್ನ ನೇತೃತ್ವ ವಹಿಸಿದ ಜೆಡಿಎಸ್ ಜಿಲ್ಲಾ ವಕ್ತಾರ ಮಲ್ಲನಗೌಡ ಕೋನನಗೌಡ ಮಾತನಾಡಿ, ಯಲಬುರ್ಗಾ ತಾಲೂಕಿನಲ್ಲಿ ರೈತರಿಗೆ ಯೂರಿಯಾ ಗೊಬ್ಬರ ಸಿಗುತ್ತಿಲ್ಲ. ಒಂದು ಚೀಲಕ್ಕೆ 766 ಇರುವ ಬೆಲೆಯನ್ನ ಖಾಸಗಿ ಅಂಗಡಿಗಳಲ್ಲಿ 45ರಿಂದ 500ವರೆಗೆ ಮಾರಾಟ ಮಾಡಿ ರೈತರಿಗೆ ವಂಚನೆ ಮಾಡುತ್ತಿದ್ದರು. ಕೃಷಿ ಅಧಿಕಾರಿಗಳು ಅವರ ಮೇಲೆ ಕ್ರಮ ಕೈಗೊಳ್ಳದೆ ಅವರ ಜೊತೆ ಹೊಂದಾಣಿಕೆಯಿಂದ ಹಣ ಪಡೆದು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂದು ಆರೋಪಿಸಿದರು. ತಾಲೂಕಿನಲ್ಲಿ ಮಳೆಯಾದರೂ ಯೂರಿಯಾ ಗೊಬ್ಬರ ಅಭಾವ ಇದ್ದರು ತಾಲೂಕಿನ ಶಾಸಕರು ಯೂರಿಯಾ ಗೊಬ್ಬರ 3 ಟನ್ ಸೋಮವಾರ ಒಳಗೆ ಬರುತ್ತದೆಂದು ಹೇಳಿದ್ದಾರೆ. ಅದು ಎಲ್ಲಿಗೆ ಬಂದಿದೆ, ಅಧಿಕಾರಿಗಳು ಮಾರಾಟ ಮಾಡಿಕೊಂಡರಾ ಎಂದು ರೈತರ ಆಕ್ರೋಶ. ಕೂಡಲೇ ಯೂರಿಯಾ ಗೊಬ್ಬರ ತರಿಸಬೇಕು, ಖಾಸಗಿ ಅಂಗಡಿಯವರ ಮೇಲೆ ಕ್ರಮ ಕೈಗೊಳ್ಳುವಂತೆ ಪ್ರತಿಭಟನೆ ಮಾಡಿದಾಗ ಕೃಷಿ ಅಧಿಕಾರಿಗಳು ಬಂದ ತಕ್ಷಣ ರೈತರು ವಾಗ್ವಾದ ಮಾಡಿದ ಘಟನೆ ನಡೆಯಿತು. ಕೊಪ್ಪಳ ಕುಷ್ಟಗಿ ಜಿಲ್ಲಾ ಹೆದ್ದಾರಿ ತಡೆದು ಕಾರಣದಿಂದ 7 ತಾಸುಗಳ ಜನಜೀವನರಿಗೆ ಅಸ್ತವ್ಯಸ್ತವಾಗಿತು. 20 ಬಸ್ಸುಗಳು ಮತ್ತು ಖಾಸಗಿ ವಾಹನಗಳು ಸಾಲುಗಟ್ಟಿ ನಿಂತ ಕಾರಣ ಪೊಲೀಸರು ರೈತರಿಗೆ ಪ್ರತಿಭಟನೆ ಬಿಡುವಂತೆ ಹೇಳಿದಾಗ ಪೊಲೀಸ್ ಮತ್ತು ರೈತರ ಮಧ್ಯ ಜಟಾಪಟಿ ನಡೆದು ನಂತರ ಪ್ರತಿಭಟನೆ ತಿಳಿಗೊಳಿಸಲಾಯಿತು. ವರದಿ ಬಸವರಾಜ್ ಮಂಡ.
ಒಬ್ಬರು ಮಾತಾಡಿದ್ರ ಒಂದ್ ದಾರಿ ಆಕತ. ಇವು ಓಸು ಹೊಡ್ಕೊಂಡ್. ನಿಮ್ಮನ್ನೊಂದ್ ಹಾಕು. ಒಬ್ಬರು ಮಾತಾಡಿದ್ರ ಒಂದ್ ದಾರಿ ಆಕತ. ಇವು ಓಸು ಹೊಡ್ಕೊಂಡ್. ನಿಮ್ಮನ್ನೊಂದ್ ಹಾಕು.
ಬೇಕು ಬೇಕು ಹಿರೇಗೊಬ್ಬರಕ್ಕೆ ನ್ಯಾಯ.
ಹಿರಿಯ ಗೊಬ್ಬರ ರಾಜರಾಜನ ಹಿರಿಯ ಗೊಬ್ಬರ ಮಾರಿಬಿಡ್ತಾರೆ. ಒಂದಿಲ್ಲ 2 ಚೀಲ ಯಾರಿಗೂ ಕೊಡಲ್ಲ. ಬೇಕು, ಬೇಕು. ಬೇಕು. ಹಿರಿಯ ಗೊಬ್ಬರ ಬೇಕು. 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 ಹಿರಿಯ ಗೊಬ್ಬರ ಹೋರಾಟ! ಹಿರಿಯ ಗೊಬ್ಬರ ಹೋರಾಟ!
ನಾವು ಒಬ್ಬರಲ್ಲಿ ಮಾತಾಡಿದ್ರೆ ಒಂದ್ ದಾರಿ ಆಕತೆ, ಇವು ಓಸು ಹೊಡ್ಕೊಂಡು. ನಿಮ್ಮನ್ನೊಂದು ಹಾಕು.